ವರೂಥೀನಿ ಏಕಾದಶಿ ವ್ರತಕಥಾ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತೇ ನಮಃ. ಓಂ ಲಕ್ಷ್ಮೀನಾರಾಯಣಾಯ ನಮಃ. ಒಮ್ಮೆ ಅರ್ಜುನ ಶ್ರೀಕೃಷ್ಣನನ್ನು ಕುರಿತು, ಏ ಜಗದ್ರಕ್ಷಕ, ಈ ಜಗತ್ತಿನಲ್ಲಿ ಯಾವ ವ್ರತದಿಂದ ಅಭಯವೂ ಶತ್ರುತ್ವ ನಾಶವೂ ಸಕಲ ಸಂರಕ್ಷಣೆಯೂ ಸಿದ್ಧಿಸುವುದೋ ಅಂತಹ ಒಂದು ವ್ರತಶ್ರೇಷ್ಠವನ್ನು ತಿಳಿಸಬೇಕೆಂದು ಪ್ರಾರ್ಥಿಸುವೆನು, ಕೃಪೆ ಮಾಡಿ ತಿಳಿಸು ಎಂದಾಗ ಶ್ರೀಕೃಷ್ಣನು, ಎಲೈ ನರನೇ ಕೇಳು, ಈ ಲೋಕದಲ್ಲಿ ಅಭಯಪ್ರದವೂ ಶತ್ರುತ್ವನಾಶವೂ ಸಕಲ ಸಂರಕ್ಷಣೆಯೂ ಪೂರೈಸುವಂತಹ ವರೂಥೀನಿ ಏಕಾದಶಿ ಎಂಬ ಉತ್ತಮೋತ್ತಮವಾದ ವ್ರತಶ್ರೇಷ್ಠವುಂಟು. ಇದನ್ನು ಆಚರಿಸುವುದರಿಂದ ಭಗವಂತನ ಅಭಯ ಸಿದ್ಧಿಸುವುದಲ್ಲದೆ ಅವನ ಕೃಪೆಗೆ ಪಾತ್ರರಾಗುತ್ತಾರೆ ಎಂದನು. ಇದನ್ನು ಕೇಳಿದ ಅರ್ಜುನನು, ಏ ಮುರಾರಿ, ಈ ವ್ರತದ ವೃತ್ತಾಂತವೇನು? ಇದನ್ನು ಆಚರಿಸುವ ಬಗೆ ಹೇಗೆ? ಇದನ್ನು ಆಚರಿಸಿದವರಿಗೆ ದೊರೆತ ಫಲವೇನು? ತಿಳಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು ಎನ್ನಲು ಭಗವಂತ ಶ್ರೀಕೃಷ್ಣನು ಇಂತೆಂದನು. ಧನಂಜಯ, ಗಮನವಿಟ್ಟು ಕೇಳು. ಪೂರ್ವದಲ್ಲಿ ಮರುಧನ್ವ ಎಂಬಲ್ಲಿ ಉಜ್ಜಲಕವೆಂಬ ಮರುಭೂಮಿಯಿತ್ತು. ಅದರ ಮರಳಿನಡಿಯಲ್ಲಿ ದುಂದು ಎಂಬ ರಾಕ್ಷಸನು ವಾಸವಾಗಿದ್ದನು. ಲೋಕಕಂಟಕನಾಗಿದ್ದ. ಇವನ ಉಪಟಳವನ್ನು ತಾಳಲಾರದೆ ಅಲ್ಲೇ ವಾಸಿಸುತ್ತಿದ್ದ ವೇದ ಮಹರ್ಷಿಗಳ ಶಿಷ್ಯನಾದ ಉತ್ತುಂಕನೆಂಬ ತಪಸ್ವಿಯು ಮಹಾವಿಷ್ಣುವನ್ನು ಕುರಿತು ತಪಸ್ಸನ್ನಾಚರಿಸಿದನು. ಉತ್ತುಂಕನ ತಪಸ್ಸಿಗೆ ಮೆಚ್ಚಿದ ಮಹಾವಿಷ್ಣುವು ಪ್ರಕಟಗೊಂಡು, ಎಲೈ ತಪಸೋತ್ತಮ, ನಿನ್ನ ತಪಸ್ಸಿಗೆ ಕಾರಣವೇನು ಎಂದು ಕೇಳಲು ಉತ್ತುಂಕನು, ಏ ಜಗದ್ರಕ್ಷಕ, ಆಶ್ರಿತ ಬಂಧು, ಮರುಧನ್ವ ಪ್ರಾಂತದ ಉಜ್ಜಲಕವೆಂಬ ಮರುಭೂಮಿಯ ಅಡಿಯಲ್ಲಿ ದುಂದು ಎಂಬ ರಾಕ್ಷಸನು ಅಡಗಿಕೊಂಡು ಸಾಧು ಸಜ್ಜನರನ್ನು ಹಿಂಸಿಸುತ್ತಿದ್ದಾನೆ. ದಯಮಾಡಿ ಅವನನ್ನು ತಡೆದು ನಮ್ಮನ್ನು ಪಾರು ಮಾಡಬೇಕೆಂದು ಪ್ರಾರ್ಥಿಸುತ್ತೇನೆ ಎಂದನು. ಅದಕ್ಕೆ ಭಗವಂತ ಮಹಾವಿಷ್ಣುವು, ಏ ಉತ್ತುಂಕ, ದುಂದುವು ದೇವತೆಗಳಿಂದಾಗಲಿ ದಾನವರಿಂದಾಗಲಿ ಋಷಿಗಳಿಂದಾಗಲಿ ತನಗೆ ಸಾವು ಬರಬಾರದೆಂದು ವರವನ್ನು ಪಡೆದಿದ್ದಾನೆ. ಆದ್ದರಿಂದ ನಾವು ಅವನನ್ನು ಕೊಲ್ಲುವುದಿಲ್ಲ. ಹಾಗಾಗಿ ನೀನು ಸೂರ್ಯವಂಶದ ಬೃಹದಶ್ವನ ಮಗ ಕುವಲಯಾಶ್ವನ ಸಹಾಯವನ್ನು ಪಡೆದು ಮಾನವನಾದ ಆತನಿಂದ ಮಾತ್ರ ದುಂದುವಿನ ಸಂಹಾರ ಮಾಡಬಹುದು ಎಂದು ಹೇಳಿದರು. ಇದನ್ನು ಕೇಳಿದ ಉತ್ತುಂಕ, ಹೇ ದೇವತೆಗಳಿಂದಾಗಲಿ ದಾನವರಿಂದಾಗಲಿ ಋಷಿಗಳಿಂದಾಗಲಿ ಆಗದ ಈ ಕಾರ್ಯವನ್ನು ಏಕಶ್ಚಿತ್ ಒಬ್ಬ ಮಾನವ ಹೇಗೆ ಮಾಡಬಲ್ಲವನು? ದಯವಿಟ್ಟು ಇದಕ್ಕೆ ಉಪಾಯವೊಂದನ್ನು ತಿಳಿಸು ಎಂದಾಗ ಭಗವಂತನಾದ ಮಹಾವಿಷ್ಣುವು ಇಂತೆಂದರು. ಹೇ ತಪಸೋತ್ತಮ, ಲೋಕದಲ್ಲಿ ಉತ್ತಮೋತ್ತಮವಾದ ದೇವತೆಗಳಿಂದಲೂ ಆಚರಿಸಲ್ಪಡುವ ವ್ರತ ಉಂಟು. ಅದುವೇ ಏಕಾದಶಿ ವ್ರತ. ಅಂತಹ ಏಕಾದಶಿ ವ್ರತಗಳಲ್ಲಿ ಅಭಯವೂ ಸಕಲ ಸಂರಕ್ಷಣೆಯೂ ಶತ್ರುತ್ವನಾಶವೂ ಪೂರೈಸಿ ಅನುಗ್ರಹಿಸುವ ಏಕಾದಶಿ ಎಂದರೆ ಅದು ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿ. ಇದನ್ನು ವರೂಥೀನಿ ಏಕಾದಶಿ ಎಂದು ಕರೆಯುತ್ತಾರೆ. ವರೋತ ಎಂದರೆ ಸೇನೆ, ಸಂರಕ್ಷಣೆ ಮಾಡುವುದು. ವರೂಥಿನಿ ಎಂದರೆ ಸಂರಕ್ಷಣೆ ಮಾಡುವುದು ಎಂದರ್ಥ.
ಈ ವ್ರತವನ್ನು ಆಚರಿಸುವ ವ್ಯಕ್ತಿ ಭಗವಂತನಿಂದ ಅಭಯ ಮತ್ತು ಸಂರಕ್ಷಣೆ ದೊರೆಯುವುದು. ಆದ್ದರಿಂದ ಈ ವ್ರತವನ್ನು ತಪಸ್ಸೋತ್ತಮರಾದ ನೀನು ರಾಜ ಕುವಲಯಾಶ್ವನಿಂದ ಮಾಡಿಸಿದರೆ ನಾನು ಪ್ರಸನ್ನನಾಗಿ ಅವನ ಸಂರಕ್ಷಣೆಯನ್ನು ಮಾಡುತ್ತೇನೆ ಎಂದಾಗ ಅದಕ್ಕೆ ಉತ್ತುಂಕನು, ಹೇ ಪ್ರಭು, ಈ ವ್ರತವನ್ನು ಮಾಡುವ ವಿಧಾನವನ್ನು ದಯಮಾಡಿ ತಿಳಿಸಿ ಕೃಪೆ ಮಾಡಬೇಕು ಎಂದು ಪ್ರಾರ್ಥಿಸಲಾಗಿ ಭಗವಂತನಾದ ಮಹಾವಿಷ್ಣುವು ವ್ರತದ ವಿಧಾನ ಮತ್ತು ನಿಯಮಗಳನ್ನು ತಿಳಿಸಿ ಅದೃಶ್ಯರಾದರು. ಅಲ್ಲಿಂದ ಹೊರಟ ಉತ್ತುಂಕ ನೇರವಾಗಿ ಕುವಲಯಾಶ್ವನೆಡೆಗೆ ಹೋಗದೆ ಅರಣ್ಯದಲ್ಲಿದ್ದ ಆತನ ತಂದೆ ಬೃಹದಾಶ್ವನ ಬಳಿ ಹೋಗಿ ನಡೆದ ಸಂಗತಿಯನ್ನೆಲ್ಲ ತಿಳಿಸಿ ಸಹಾಯವನ್ನು ಮಾಡುವಂತೆ ಕೇಳಲು ಬೃಹದಾಶ್ವನು ತನ್ನ ಮಗನಾದ ಕುವಲಯಾಶ್ವನ ಬಳಿ ಬಂದು ನಡೆದ ಸಂಗತಿಗಳನ್ನೆಲ್ಲ ತಿಳಿಸಿ, ಸಾಧು ಸಜ್ಜನರನ್ನು ರಕ್ಷಿಸುವುದು ರಾಜಧರ್ಮ, ಧರ್ಮ ರಕ್ಷಣೆ ಮಾಡುವುದು ಕ್ಷತ್ರಿಯ ಧರ್ಮ, ಇವೆರಡನ್ನೂ ಮಾಡುವ ಸದಾವಕಾಶ ನಿನಗೆ ದೊರೆತಿದೆ. ಇದು ನನ್ನ ಆಜ್ಞೆ ಎಂದು ತಿಳಿದುಕೋ. ಪಿತೃವಾಕ್ಯ ಪರಿಪಾಲಿಸುವುದು ಪುತ್ರಧರ್ಮ, ಇದರಿಂದ ನನ್ನ ಮನವು ಸಂತೋಷಗೊಳ್ಳುತ್ತದೆ ಎಂದಾಗ ಬೃಹದಾಶ್ವನ ಮಾತಿಗೆ ಗೌರವದಿಂದ ತಲೆಬಾಗಿದ ಕುವಲಯಾಶ್ವ, ನಿಮ್ಮ ಆಜ್ಞೆಯಂತೆ ನಡೆದುಕೊಳ್ಳುವೆ, ಮುಂದಿನ ಮಾರ್ಗದರ್ಶನ ಮಾಡುವಂತವರಾಗಿ ಪಿತಾಶ್ರೀ ಎಂದು ನಮಸ್ಕರಿಸಿದ. ಬೃಹದಶ್ವನು ಕುವಲಯಾಶ್ವನನ್ನು ಕುರಿತು, ನಿನಗೆ ಮಾರ್ಗದರ್ಶನ ಮಾಡಲು ನಿನ್ನ ಬಳಿ ವೇದ ಮತ್ತು ಗೌತಮ ಋಷಿಗಳ ಶಿಷ್ಯರೆನಿಸಿದ ಉತ್ತುಂಕರಿದ್ದಾರೆ, ಅವರ ಮಾತಿನಂತೆ ನಡೆದುಕೋ ಎಂದು ಹೇಳಿ ಪುತ್ರನನ್ನು ಆಶೀರ್ವದಿಸಿ ಬೃಹದಶ್ವನು ಮತ್ತೆ ಅರಣ್ಯಕ್ಕೆ ಹೊರಟು ಹೋದ. ತಂದೆಯ ಮಾತಿನಂತೆ ಉತ್ತುಂಕರನ್ನು ಮಾರ್ಗದರ್ಶನ ಮಾಡುವಂತೆ ಕುವಲಯಾಶ್ವನು ಕೇಳಲು ಉತ್ತುಂಕರು, ಹೇ ರಾಜನ್, ದುಂದುವು ದೇವತೆಗಳಿಂದಾಗಲಿ ಋಷಿಗಳಿಂದಾಗಲಿ ದಾನವರಿಂದಾಗಲಿ ತನಗೆ ಸಾವು ಬರಬಾರದೆಂದು ವರ ಪಡೆದಿದ್ದಾನೆ. ಹಾಗಾಗಿ ಆತನನ್ನು ಸಂಹರಿಸುವುದು ಅಷ್ಟು ಸುಲಭವಲ್ಲ. ಅದಕ್ಕಾಗಿ ಭಗವಂತನ ಕೃಪೆಯ ಅವಶ್ಯಕತೆ ಇದೆ. ಹಾಗಾಗಿ ಆ ಅಸುರನ ಸೇನೆಯೊಂದಿಗೆ ಹೋರಾಡಲು ನೀನು ಮತ್ತು ನಿನ್ನವರು ಭಗವಂತನ ಕೃಪೆಯಾಚಿಸಲು ವ್ರತವೊಂದನ್ನು ಆಚರಿಸಬೇಕು ಎಂದಾಗ ರಾಜ ಕುವಲಯಾಶ್ವು ಉತ್ತುಂಕರ ಮಾತಿಗೆ ತಮ್ಮ ಆಜ್ಞೆಯಂತೆ ಆಗಲಿ, ದಯಮಾಡಿ ವ್ರತವಿಧಾನವನ್ನು ತಿಳಿಸುವಂತವರಾಗಿ ಎಂದು ಕೇಳಲು ಉತ್ತುಂಕರು ಇಂತೆಂದರು. ಏ ರಾಜನ್, ಗಮನವಿಟ್ಟು ಕೇಳು. ಅಮಾವಾಸ್ಯಾಂತ ಮಾಸಾನುಸಾರೆ ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅಂದರೆ ವರೂಥಿನಿ ಏಕಾದಶಿಯ ದಿನ ನಿರೇಶಾನದಿಂದಿದ್ದು ಉಪವಾಸ ವ್ರತವನ್ನು ಆಚರಿಸಬೇಕು. ಇದಕ್ಕೆ ಏಕಾದಶಿಯ ಹಿಂದಿನ ದಿನ ಎಂದರೆ ದಶಮಿಯಂದು ಬೆಳಗ್ಗೆ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನವನ್ನು ಮಾಡಿ ಭಗವಂತನ ಮುಂದೆ ಆದ್ಯಾಸ್ಥಿತ್ವ ನಿರಾಹಾರ ಶೋಭೋತೆ ಪರಮೇಶ್ವರ ಭೋಕ್ಷ್ಯಾಮಿ ಪುಂಡರೀಕಾಕ್ಷ ಆಸ್ಮಿನ್ ಏಕಾದಶಿ ವ್ರತೆ ಎಂದು ಹೇಳಿ ತಾನು ಏಕಾದಶಿ ವ್ರತವನ್ನು ಮಾಡುವ ಸಂಕಲ್ಪವನ್ನು ಮಾಡಬೇಕು. ತದನಂತರ ಬೆಳಗ್ಗೆ ಒಂದು ಬಾರಿ ಮಾತ್ರ ಸಾತ್ವಿಕ ಭೋಜನವನ್ನು ಸ್ವೀಕರಿಸಿ ಉಪವಾಸವನ್ನು ಪ್ರಾರಂಭಿಸಬೇಕು. ನಂತರ ಏಕಾದಶಿ ಎಂದು ನಿತ್ಯ ಕರ್ಮಗಳನ್ನು ಮುಗಿಸಿ ಆ ದಿನ ಸಂಪೂರ್ಣವಾಗಿ ಉಪವಾಸದಿಂದಿದ್ದು ಲಕ್ಷ್ಮೀನಾರಾಯಣರನ್ನು ಪೂಜಿಸಬೇಕು. ಮಾರನೆಯ ದಿನ ದ್ವಾದಶಿಯಂದು ಸ್ನಾನ ಕರ್ಮಗಳನ್ನು ಮುಗಿಸಿ ಭಗವಂತನಿಗೆ ಧೂಪ ದೀಪ ನೈವೇದ್ಯಗಳನ್ನು ಮಾಡಿ ಹರಿವಾಸರ ಮುಗಿದ ಬಳಿಕ ದ್ವಾದಶಿ ತಿಥಿ ಮುಗಿಯೋದರೊಳಗೆ ಒಂದು ಬಾರಿ ಮಾತ್ರ ಪಾರಣೆ ಮಾಡಬೇಕು. ಮತ್ತು ಏಕಾದಶಿ ವ್ರತವನ್ನು ಮಾಡಲು ಇಚ್ಛಿಸುವವರು ಏಕಾದಶಿಯ ಹಿಂದಿನ ದಿನ ಅಂದರೆ ದಶಮಿಯಿಂದಲೇ ಲೋಹದ ಪಾತ್ರೆಗಳಲ್ಲಿ ಊಟವನ್ನು ಮಾಡುವುದು, ಎಲ್ಲ ರೀತಿಯ ಬೇಳೆಕಾಳುಗಳನ್ನು, ಪರರ ಆಹಾರವನ್ನು, ಸೊಪ್ಪು ತರಕಾರಿಗಳನ್ನು ಮತ್ತು ಆರಕ, ಸಜ್ಜೆ, ನವಣಿ ಇತ್ಯಾದಿ ಸಿರಿಧಾನ್ಯಗಳನ್ನು ಸೇವಿಸುವುದನ್ನು, ಮದ್ಯ ಮಾಂಸಾಹಾರ ಮಾಡುವುದನ್ನು ನಿಲ್ಲಿಸಬೇಕು. ಹೀಗೆ 3 ದಿನಗಳ ಕಾಲ ಬ್ರಹ್ಮಚರ್ಯದಿಂದಿದ್ದು ಈ ವ್ರತವನ್ನು ಆಚರಿಸುವುದರಿಂದ ಭಗವಂತನ ಅಭಯವೂ ದೊರೆಯುವುದು ಎಂದು ಹೇಳಿದ ಉತ್ತುಂಕರು ರಾಜನಿಂದ ಮತ್ತವನ ಪುತ್ರರಿಂದ ಸಾಂಗೋಪಾಂಗವಾಗಿ ವ್ರತವನ್ನು ಮಾಡಿಸಿದರು. ಆದರೆ ರಾಜನ 3 ಪುತ್ರರನ್ನು ಹೊರತುಪಡಿಸಿ ಮಿಕ್ಕವರು ದ್ವಾದಶಿಯ ಸಮಯಕ್ಕೆ ಸರಿಯಾಗಿ ಪಾರಣೆ ಮಾಡಲಿಲ್ಲ. ಆದರೂ ಎಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ರಾಜನು ಉತ್ತುಂಕರೊಂದಿಗೆ ಉಜಾಲಕ ಮರುಭೂಮಿಗೆ ಹೊರಟರು. ರಾಜನ ಏಕಾದಶಿ ವ್ರತಫಲ ಪ್ರಭಾವದಿಂದ ಭಗವಂತ ಮಹಾವಿಷ್ಣುವಿನ ಅನುಗ್ರಹವಾಗಿ ರಾಜನಿಗೆ ವೈಷ್ಣವ ಶಕ್ತಿ ಪ್ರದಾನವಾಯಿತು. ಇದರಿಂದ ರಾಜನು ಮತ್ತವನ 21,000 ಪುತ್ರರು ಉಜಾಲಕ ಮರುಭೂಮಿಯ ಮರಳನ್ನು ಅಗೆದು ತೆಗೆದು ಅಲ್ಲಿರುವ ರಾಕ್ಷಸನೊಂದಿಗೆ ಯುದ್ಧ ಮಾಡಿ ಕೊಲ್ಲತೊಡಗಿದರು. ಯುದ್ಧದಲ್ಲಿ ರಾಜನ 21,000 ಪುತ್ರರಲ್ಲಿ ವ್ರತವನ್ನು ಸಂಪೂರ್ಣ ನಿಷ್ಠೆಯಿಂದ ಮಾಡಿದ 3 ಪುತ್ರರನ್ನು ಹೊರತುಪಡಿಸಿ ಮಿಕ್ಕವರೆಲ್ಲ ರಾಕ್ಷಸ ಸೇನೆಯೊಂದಿಗೆ ಹತರಾದರು. ಮಹಾರಾಜ ಕುವಲಯಾಶ್ವ ದುಂದು ರಾಕ್ಷಸನನ್ನು ಕೊಂದನು. ಆದರೆ ಹತರಾದ ತನ್ನ ಪುತ್ರರನ್ನು ಕಂಡು ದುಃಖಿಸಲು ಅಶರೀರವಾಣಿಯೊಂದು, ಹೇ ಕುವಲಯಾಶು, ಅವರು ದ್ವಾದಶಿಯಂದು ಸರಿಯಾದ ಸಮಯಕ್ಕೆ ಪಾರಣೆ ಮಾಡಿರದ ಕಾರಣ ಹತರಾಗಿದ್ದಾರೆ. ದುಃಖಿಸದಿರು. ಹತರಾದ ನಿನ್ನ ಪುತ್ರರು ಅವರ ವ್ರತ ಪ್ರಭಾವದಿಂದ ಮುಂದೊಂದು ದಿನ ಸ್ವರ್ಗಸ್ಥರಾಗುತ್ತಾರೆ. ಅಲ್ಲದೆ ಇವರ ಕಾರಣದಿಂದ ಮುಂದೊಂದು ದಿನ ದೇವಕಾರ್ಯವೊಂದು ನಡೆಯಲಿದೆ. ಅದರಿಂದ ಲೋಕೋದ್ಧಾರವಾಗಲಿದೆ ಮತ್ತು ಇದರಿಂದ ನಿನ್ನ ಪಿತೃಗಳು ಸಂತೋಷವಾಗುತ್ತಾರೆ. ಇಂದಿನಿಂದ ನೀನು ಲೋಕದಲ್ಲಿ ದುಂದು ಕುಮಾರನೆಂದು ಪ್ರಸಿದ್ಧನಾಗುವೆ ಎಂದು ಹೇಳಿ ಪುಷ್ಪವೃಷ್ಟಿಯಾಯಿತು. ಮುಂದೆ ಇಹದಲ್ಲಿ ಸಕಲ ಸೌಭಾಗ್ಯಗಳನ್ನು ಅನುಭವಿಸಿದ ಕುವಲಯಾಶ್ವ ಪರದಲ್ಲಿ ಸ್ವರ್ಗಸ್ಥನಾದ. ಮುಂದೆ ಕುವಲಯಾಶ್ವನ ವಂಶದಲ್ಲಿ ರಾಜ ದಿಲೀಪನ ಮಗನಾದ ಭಗೀರಥನು ತಪಸ್ಸನ್ನಾಚರಿಸಿ ಗಂಗೆಯನ್ನು ಭೂಮಿಗೆ ಕರೆತರಲಾಗಿ ರಾಜ ಕುವಲಯಾಶ್ವನ ಹತರಾದ ಪುತ್ರರಿಗೆ ಸ್ವರ್ಗಪ್ರಾಪ್ತಿಯಾಯಿತು ಎಂದು ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದಾಗ ಅರ್ಜುನನು, ಹೇ ಜಗನ್ನಾಥ, ಈ ವ್ರತದ ಫಲಾಫಲಗಳನ್ನು ತಿಳಿಸುವಂತಹ ಕೃಪೆ ಮಾಡಿ ಎಂದು ಕೇಳಿಕೊಂಡಾಗ ಭಗವಂತ ಶ್ರೀಕೃಷ್ಣನು ಇಂತೆಂದರು. ಹೇ ಪಾರ್ಥ, ಒಂದು ಕುದುರೆಯನ್ನು ಕೊಡುವುದಕ್ಕಿಂತ ಆನೆಯನ್ನು ದಾನವಾಗಿ ಕೊಡುವುದು ಶ್ರೇಷ್ಠ. ಆನೆಯನ್ನು ಕೊಡುವುದಕ್ಕಿಂತ ಭೂಮಿಯನ್ನು ದಾನವಾಗಿ ಕೊಡುವುದು ಶ್ರೇಷ್ಠ. ಭೂಮಿಯನ್ನು ದಾನವಾಗಿ ಕೊಡುವುದಕ್ಕಿಂತ ಎಳ್ಳನ್ನು ದಾನವಾಗಿ ಕೊಡುವುದು ಶ್ರೇಷ್ಠ. ಎಳ್ಳನ್ನು ದಾನ ಕೊಡುವುದಕ್ಕಿಂತ ಚಿನ್ನವನ್ನು ದಾನವಾಗಿ ಕೊಡುವುದು ಶ್ರೇಷ್ಠ. ಚಿನ್ನವನ್ನು ದಾನವಾಗಿ ಕೊಡುವುದಕ್ಕಿಂತ ಅನ್ನದಾನ ಮಾಡುವುದು ಶ್ರೇಷ್ಠ ಮತ್ತು ಅನ್ನದಾನವು ಕನ್ಯಾದಾನದ ಫಲವನ್ನೇ ಕೊಡುತ್ತದೆ. ಈ ಎರಡು ದಾನಗಳ ಫಲ ಈ ವರೂಥೀನಿ ಏಕಾದಶಿ ವ್ರತ ಮಾಡುವುದರಿಂದ ದೊರೆಯುತ್ತದೆ. ಇದರಿಂದ ವ್ರತ ಮಾಡಿದವನ ಪಿತೃಗಳು ಸಂತೋಷಿಸುತ್ತಾರೆ ಮತ್ತು ವ್ರತ ಮಾಡಿದವರಿಗೆ ಭಗವಂತನ ಅಭಯವೂ ಕೃಪೆಯೂ ದೊರೆಯುತ್ತದೆ ಎಂದು ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ವರೂಥೀನಿ ಏಕಾದಶಿ ವ್ರತೋಪದೇಶಿಸಿ. ವರೂಥೀನಿ ಏಕಾದಶಿ ವ್ರತಕಥಾ ಸಂಪೂರ್ಣ.